साथियों,
ಸ್ನೇಹಿತರೆ, ಮುಂಬೈ ನಗರ ಭಾರತದ ಆರ್ಥಿಕ ರಾಜಧಾನಿಯಷ್ಟೇ ಅಲ್ಲ, ದೇಶದ ಅತ್ಯಂತ ಕ್ರಿಯಾಶೀಲ ನಗರಗಳಲ್ಲಿ ಒಂದಾಗಿದೆ.
मुंबई भारत की आर्थिक राजधानी के साथ भारत के सबसे वाइब्रेंट शहरों में से एक है। इसलिए दो हज़ार आठ
ಹೀಗಾಗಿಯೇ ಎರಡು ಸಾವಿರದ ಎಂಟರಲ್ಲಿ ಭಯೋತ್ಪಾದಕರು ದೊಡ್ಡ ದಾಳಿ ನಡೆಸಲು ಮುಂಬೈಯನ್ನು ಆಯ್ಕೆ ಮಾಡಿದರು.
आतंकियों ने भी मुंबई शहर को बड़े हमले के लिए, लेकिन तब जो कांग्रेस की सरकार सत्ता में,
ಆದರೆ ಈ ಸಂದರ್ಭದಲ್ಲಿ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ದುರ್ಬಲತೆಯ ಸಂದೇಶ ನೀಡಿತು,
उसने कमजोरी का मैसेज, आतंकवाद के सामने घुटने टेकने का संदेश।
ಆತಂಕವಾದದ ಎದುರು ಮಂಡಿಯೂರುವ ಸಂದೇಶ ನೀಡಿತು.
अभी अभी हाल में कांग्रेस के एक बड़े नेता,
ಇತ್ತೀಚೆಗೆ ಕಾಂಗ್ರೆಸ್ನ ಓರ್ವ ಹಿರಿಯ ನಾಯಕರು, ದೇಶದ ಗೃಹ ಸಚಿವ ಸ್ಥಾನಕ್ಕೇರಿದವರು, ಸಂದರ್ಶನವೊಂದರಲ್ಲಿ ಅವರು ಬಹು ಮುಖ್ಯ ವಿಚಾರವೊಂದನ್ನು ಬಹಿರಂಗಪಡಿಸಿದ್ದಾರೆ.
जो देश के गृह मंत्री तक रह चुके हैं, उन्होंने एक इंटरव्यू में बहुत बड़ा खुलासा किया। उन्होंने दावा किया है कि मुंबई हमले के बाद हमारी सेनाएं पाकिस्तान पर हमला करने को तैयार थी।
ಮುಂಬೈ ದಾಳಿ ಘಟನೆ ನಂತರ ನಮ್ಮ ಸೇನಾಪಡೆಗಳು ಪಾಕಿಸ್ತಾನದ ವಿರುದ್ಧ ಪ್ರತಿದಾಳಿ ನಡೆಸಲು ತಯಾರಾಗಿದ್ದವು. ಇಡೀ ದೇಶ ಕೂಡ ಆ ಸಂದರ್ಭದಲ್ಲಿ ಇದನ್ನೇ ಬಯಸುತ್ತಿತ್ತು.
पूरा देश भी उस समय यही चाहता था, लेकिन उस कांग्रेस नेता की माने तो किसी दूसरे देश के दबाव के कारण
ಆದರೆ ಆ ಕಾಂಗ್ರೆಸ್ ನಾಯಕರು ಹೇಳುವಂತೆ ಯಾವುದೋ ಇತರೆ ದೇಶವೊಂದರ ಕಾರಣದಿಂದಾಗಿ
तब कांग्रेस सरकार ने भारत की सेनाओं को पाकिस्तान पर हमला करने से रोक दिया।
ಆ ಸಂದರ್ಭದಲ್ಲಿ ಪಾಕಿಸ್ತಾನದ ವಿರುದ್ಧ ಪ್ರತಿದಾಳಿ ನಡೆಸದಂತೆ ಭಾರತೀಯ ಸೇನಾಪಡೆಗಳನ್ನು ಕಾಂಗ್ರೆಸ್ ಸರ್ಕಾರ ತಡೆಯಿತು. ವಿದೇಶಿ ಒತ್ತಡಕ್ಕೆ ಮಣಿದು ಇಂತಹ ನಿರ್ಧಾರ ಕೈಗೊಂಡವರು ಯಾರು?
कांग्रेस को ये बताना होगा कि वो कौन था जिसने विदेशी दबाव में फैसला लिया,
ಮುಂಬೈ ನಗರಿ ಹಾಗೂ ದೇಶದ ಭಾವನೆಗಳೊಂದಿಗೆ ಆಟವಾಡಿದವರು ಯಾರು?
मुंबई की देश की भावना से खिलवाड़ किया।
ಇದನ್ನು ಕಾಂಗ್ರೆಸ್ ಬಹಿರಂಗಪಡಿಸಬೇಕು.
देश को ये जानने का हक है।
ಇದನ್ನು ತಿಳಿಯುವುದು ದೇಶದ ಹಕ್ಕು.
कांग्रेस की कमजोरी ने
ಕಾಂಗ್ರೆಸ್ನ ಈ ದೌರ್ಬಲ್ಯವೇ ಭಯೋತ್ಪಾದಕರಿಗೆ ಬಲವನ್ನು ನೀಡಿತು, ದೇಶದ ಸುರಕ್ಷತೆಯನ್ನು ದುರ್ಬಲಗೊಳಿಸಿತು.
आतंकवादियों को मजबूत, देश की सुरक्षा को कमजोर किया, जिसकी कीमत
ಇದರ ಬೆಲೆಯನ್ನು ನಾವು
देश को बार बार जान गंवा कर चुकानी पड़ी।
ಪದೇ ಪದೇ ತೆರುವಂತಾಯಿತು. ಸ್ನೇಹಿತರೆ, ನಮ್ಮ ಪಾಲಿಗೆ ದೇಶ ಹಾಗೂ ದೇಶವಾಸಿಗಳ ಸುರಕ್ಷತೆಗಿಂತ ಮಿಗಿಲಾದುದು ಯಾವುದೂ ಇಲ್ಲ.
साथियों, हमारे लिए देश और देशवासियों की सुरक्षा से बढ़कर कोई नहीं।
ಇಂದಿನ ಭಾರತ ಯಾವುದೇ ಹಿಂಜರಿಕೆ ಇಲ್ಲದೆ ದಿಟ್ಟ ಪ್ರತ್ಯುತ್ತರ ನೀಡುತ್ತದೆ.
आज का भारत दमदार जवाब देता है। आज का भारत घर में घुस,
ಇಂದಿನ ಭಾರತ ಗಡಿ ದಾಟಿ ನುಗ್ಗಿ ಹೊಡೆಯುತ್ತದೆ.
ये दुनिया ने ऑपरेशन सिंदूर के दौरान देखा भी है और गर्व की अनुभूति भी की है।
ಇಡೀ ಜಗತ್ತು ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಶೌರ್ಯವನ್ನು ಕಂಡಿದೆ ಹಾಗೂ ಹೆಮ್ಮೆಯ ಅನುಭೂತಿಯನ್ನು ಹೊಂದಿದೆ.